ಇದು ಬಯಲಾಗಿದೆ ಈಗ ವೋಟಿಂಗ್ ರಿಸಲ್ಟ್ ಅಂತ ಹೇಳ್ಬೋದು. ಹೌದು, ಈ ವಾರದಲ್ಲಿ ಯಾರು ಹೊರಗಡೆ ಬರ್ತಾರೆ ಅಂತ ಪಕ್ಕ ಎಲಿಮಿನೇಷನ್ ವೋಟಿಂಗ್ ರಿಸಲ್ಟ್ ಇಲ್ಲಿ ಪರ್ಸೆಂಟೇಜ್ ಸಮೇತ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಹೌದು, ಭಾಳ ಅತಿ ಕಡಿಮೆ ಓಟನ್ನು ಪಡೆದುಕೊಂಡಿದ್ದಾರೆ ಈ ವಾರ, ಅವರೀಗ ಹೊರ ಬೀಳ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಯಾರು ಹೊರಬರೋ ಸಾಧ್ಯತೆ ಇದೆ, ಯಾರಿಗೆ ವೋಟಿಂಗ್ ಕಡಿಮೆ ಆಗಿದೆ ಅಂತ ನೋಡ್ತಾ ಹೋದರೆ, ಇದು ಕಾರ್ತಿಕ್ಗೆ ಬರೋಬ್ಬರಿ ಇಪ್ಪತ್ನಾಲ್ಕು ಪರ್ಸೆಂಟ್ ವೋಟಿಂಗ್ ಮತ್ತೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಇನ್ನು ಡ್ರೋನ್ ಪ್ರತಾಪ್ ಕೂಡ ಎಲಿಮಿನೇಷನ್ ಪ್ರಕ್ರಿಯೆ ಇದ್ದ, ಅದೇ ಸಂಗೀತ ಮಾಡಿದಂಥ ಸಹಾಯದಿಂದ ಆತ ಉಳ್ಕೊಂಡ ಅಂತಲೇ ಹೇಳ್ಬೋದು. ಇನ್ನೆಲ್ಲಾದ ನಂತರ ಈಗ ಹೊರಗೆ ಬೀಳ್ತಾರಂಥ ಸ್ಪರ್ಧೆ ಲೆಕ್ಕ ನೋಡ್ತಾ ಹೋದರೆ ಸಂತು, ಪಂತು ಅಥವಾ ನಮ್ರತಾ ಈ ಮೂವರಲ್ಲಿ ಒಬ್ಬರು ಹೊರಬರೋ ಸಾಧ್ಯತೆ ಹೆಚ್ಚಾಗಿದೆ. ಯಾಕೆಂದರೆ ಸಂತು ಪಂತುಗೆ ಎಂಟೆಂಟು ಪರ್ಸೆಂಟ್ ಬಂದಿದೆ, ನಮ್ರತೆಗೆ ಕೇವಲ ಐದು ಪರ್ಸೆಂಟ್ ವೋಟಿಂಗ್ ಬಂದಿದೆ. ಆದರೆ ಆಟಚೂರ ಚೆನ್ನಾಗಿ ಆಡ್ತಿದ್ದಾರೆ, ಆ ಕಾರಣಕ್ಕಾಗಿ ಸದ್ಯ ನಮ್ರತಾ ಅವರಿಗೆ ಹೊರಬರೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತದೆ ಅಂತ ಕೂಡ ಹೇಳಲಾಗುತ್ತೆ. ಪಂತು ಬರ್ಬೋದು ಅಥವಾ ನಮ್ರತಾ ಬರ್ಬೋದು ಹೊರಗೆ ಅಂತ ಕೂಡ ಅಂದಾಜಿಸಲಾಗಿದೆ. ಈ ಮೂಲಕ ಯಾರು ಹೊರಗೆ ಬರ್ತಾರೆ ಅಂತ ಕೂಡ ಇದೊಂದು ರೀತಿ ಶಾಕಿಂಗ್ ಎಲಿಮಿನೇಷನ್ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಕೊನೆಯ ಹಂತಕ್ಕೆ ಬಂದಾಗ ಹೊರಗೆ ಹೋಗೋದು ತುಂಬಾ ಕಷ್ಟಕರವಾಗಿದ್ದಿರುತ್ತೆ ಎಲ್ಲರಿಗೂ ಮನೆಯವರಿಗೆ. ಅಂಥದ್ರಲ್ಲಿ ಈ ವಾರನೂ ಕೂಡ ಒಬ್ಬರು ಹೋಗಲೇಬೇಕು. ಆ ಕಾರಣಕ್ಕಾಗಿ ಪಂತು ಅಥವಾ ನಮ್ರತಾ ಹೊರಗಡೆ ಬರೋ ಸಾಧ್ಯತೆ ಬಹುತೇಕ ಕನ್ಫರ್ಮ್ ಆಗಿದೆ.